ಕಥೆಯೊಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಇಂದು ಹೇಳೋಕ್ಕೆ ಹೊರಟಿರುವಂತಹ ಕಥೆಯ ಹೆಸರು ಅಪ್ಪ ಅಳುತ್ತಿದ್ದ. ಬನ್ನಿ ಕತೆ ಶುರು ಮಾಡೋಣ. ಸಾವಿರಾರು ಜನ ಬಣ್ಣ ಬಣ್ಣದ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ನಮ್ಮೂರು ಜಾತ್ರೆಗೆ ಬಂದಿದ್ರು. ಆಟ, ತುಂಟಾಟ, ಸಿಹಿ ತಿಂಡಿ, ಹೀಗೆ ಜಾತ್ರೆಯ ಆನಂದವನ್ನು ಅನುಭವಿಸುತ್ತಿದ್ರು. ಆದರೆ ನಾನು ಮನೆಯ ಕಿಟಕಿಯಲ್ಲಿ ನಿಂತು ಎಲ್ಲವನ್ನು ನೋಡುತ್ತಿದ್ದೆ. ಅಳುತ್ತಾ ಅಮ್ಮನನ್ನ ಹೇಳುತ್ತಿದ್ದೆ, ಅಮ್ಮ ನನಗೂ ಜಾತ್ರೆಗೆ ಹೋಗಬೇಕು, ಅಪ್ಪನಿಗೆ ಹೇಳು ನನ್ನ ಕರೆದುಕೊಂಡು ಹೋಗು ಅಂತ. ಅಮ್ಮ ಏನು ಉತ್ತರ ನೀಡದೆ ಮೌನವಾಗಿ ಅಪ್ಪನತ್ತ ನೋಡುತ್ತಿದ್ರು. ಅಪ್ಪ ಅಮ್ಮನತ್ತ ನೋಡಿ ಕಣ್ಣೀರು ಹಾಕುತ್ತಿದ್ದ. ಯಾಕಂದ್ರೆ ಅಪ್ಪ ಅದೆಷ್ಟೋ ತಿಂಗಳುಗಳಿಂದ ಜ್ವರದಿಂದ ಹಾಸಿಗೆಯಲ್ಲಿ ನರಳುತ್ತಿದ್ದ. ಮನೆಯಲ್ಲಿ ತಿನ್ನೋದಕ್ಕೆ ಸರಿಯಾಗಿ ಊಟ ಇರ್ತಾ ಇರಲಿಲ್ಲ. ದುಡಿಯೋಕೆ ಹೋದ್ರೆ ಅಮ್ಮನಿಗೆ ಯಾರು ಕೆಲಸನೇ ಕೊಡ್ತಾ ಇರಲಿಲ್ಲ. ಮಳೆ ಬಂದು ಮನೆ ಸೋರುತ್ತಿತ್ತು. ಅಪ್ಪನಿಗಾಗಿ ಮಾಡಿಟ್ಟ ಬಿಸಿ ಬಿಸಿ ಗಂಜಿಯಲ್ಲಿ ಇಲ್ಲಿ ಒಂದು ಬಿದ್ದು ಸತ್ತೋಗಿತ್ತು. ಬದುಕಿದ್ದಾಗಲೇ ನರಕ ಅನುಭವಿಸುವ ಹಾಗೆ ಮಾಡಿತ್ತು ಅದು ಯಾವುದೋ ಜನ್ಮದ ಕರ್ಮ. ಸಾವನ್ನ ಕರೆದರೆ ಸಾವು ಕೂಡ ದೂರ ಓಡುತ್ತಿತ್ತು. ಪರಿಸ್ಥಿತಿಯ ಕೈಗೊಂಬೆಯಾಗಿ ಅಪ್ಪ ಏನು ಮಾಡೋಕ್ಕಾಗದೆ ಕತ್ತಲೆಯ ಕೋಣೆಯಲ್ಲಿ ಕುಳಿತು ಅಳುತ್ತಿದ್ದ ಅಪ್ಪ, ಅಳುತ್ತಿದ್ದ ಅಪ್ಪ.